ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ಕನ್ನಡ ಚಿತ್ರರಂಗದ ಒಬ್ಬ ಪ್ರತಿಭಾವಂತ ಕಲಾವಿದರಾದ ananthnag ಅವರಿಗೆ ಕೇಂದ್ರ ಸರ್ಕಾರ ಕೊಡಮಾಡುವ ಪದ್ಮಭೂಷಣ ಪ್ರಶಸ್ತಿ ಲಭ್ಯವಾಗಿದೆ. ಅದಕ್ಕಾಗಿ ಅವರನ್ನು ಅಭಿನಂದಿಸ್ತಾ ಇದ್ದೀವಿ. ನೋಡಿ, ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದಷ್ಟು ವಿದ್ಯಮಾನಗಳು ನಡೀತಾ ಇರ್ತವೆ. ಶಿವಣ್ಣನವರ ಅನಾರೋಗ್ಯ ಇರಬಹುದು, ananthnag ಅವರಿಗೆ ಪ್ರಶಸ್ತಿ ಬಂದಿದ್ದಿರಬಹುದು. ಅದು ಸಾರ್ವಜನಿಕವಾಗಿ ಪ್ರಕಟಣೆ ಹೊರಟ ಕೂಡಲೇ ಒಂದಿಷ್ಟು ಮಾಧ್ಯಮಗಳಲ್ಲಿ ಅದನ್ನು ಕುರಿತಂತೆ ವಿಚಾರಗಳು ಬರುತ್ತೆ, ಸುದ್ದಿಗಳು ಬರುತ್ತೆ, ಸಂಚಿಕೆಗಳು ಬರುತ್ತೆ. ಆದರೆ ಆ ರೀತಿಯಾಗಿ ಸಂತೆ ಹೊತ್ತಿಗೆ ಮೂರು ಮೊಳ ನೇಯಬೇಕು ಅಂತ ಹೇಳಿ ಯಾವುದೋ ಒಂದು ವಿಚಾರವನ್ನು ಹೇಳಿ ಒಂದು ಸಂಚಿಕೆಯನ್ನು ಮಾಡೋದು ನಮ್ಮ ಜಾಯಮಾನ ಅಲ್ಲ. ಅದಕ್ಕಾಗಿ ನಾವು ಸ್ವಲ್ಪ ತಡೆದು ಆ ವಿಚಾರದ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನವನ್ನು ಮಾಡಿ ಒಂದಿಷ್ಟು ಹೊಸ ಸಂಗತಿಗಳನ್ನು ನಿಮಗೆ ತಿಳಿಯಪಡಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಕೂಡ ಅಂಥದ್ದೇ ಒಂದು ಸಂಚಿಕೆ. ಭಾರತ ಸರ್ಕಾರ ಕೊಡಮಾಡುವ ನಾಗರಿಕ ಪ್ರಶಸ್ತಿಗಳು ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಹಾಗೂ ಪದ್ಮಶ್ರೀ. ಈ ಪ್ರಶಸ್ತಿಗಳು ಜಾರಿಗೆ ಬಂದದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ. ರಾಜಕೀಯ, ಸಾಹಿತ್ಯ, ಕ್ರೀಡೆ, ಸಿನಿಮಾ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿರುವಂಥ ಮಹನೀಯರಿಗೆ ಒಂದು ಗೌರವಪೂರ್ವಕವಾಗಿ ಈ ಪ್ರಶಸ್ತಿಯನ್ನು ಕೊಡಮಾಡುವ ಪರಿಪಾಠ ಆರಂಭವಾಯಿತು. ಕೆಲವು ಸಂದರ್ಭಗಳಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಈ ಪ್ರಶಸ್ತಿಯನ್ನು ಕೊಡೋದನ್ನು ನಿಲ್ಲಿಸಲಾಗಿತ್ತು. ಇನ್ನು ಎಷ್ಟೋ ಸಂದರ್ಭಗಳಲ್ಲಿ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ ಮೇಲೆ ಅದಕ್ಕೆ ಭಾಜನರಾದವರು ಬೇರೆ ಬೇರೆ ಕಾರಣಗಳಿಗೆ ಆ ಪ್ರಶಸ್ತಿಗಳನ್ನು ನಿರಾಕರಣೆ ಮಾಡುವಂಥ ಘಟನೆಗಳು ನಡೀತು. ಇನ್ನು ಕೆಲವು ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ತಮಗೆ ಹಿಂದೊಮ್ಮೆ ಬಂದಿದ್ದಂಥ ಇಂಥ ನಾಗರಿಕ ಪ್ರಶಸ್ತಿಯನ್ನು ಆವತ್ತು ನಡೆದ ಯಾವುದೋ ಒಂದು ವಿದ್ಯಮಾನವನ್ನು ಮನಸ್ಸಿನಲ್ಲಿಟ್ಕೊಂಡು ಅದನ್ನು ಪ್ರತಿಭಟಿಸುವ ಸಲುವಾಗಿ ಆ ಪ್ರಶಸ್ತಿಯನ್ನು ಹಿಂದಿರುಗಿಸುವಂಥ ಪರಿಪಾಠ ಕೂಡ ಕಂಡುಬಂತು. ಈ ಎಲ್ಲದರ ಒಂದಿಷ್ಟು ಒಳನೋಟವನ್ನು ನಿಮಗೆ ಈ ಒಂದು ಸಂಚಿಕೆಯಲ್ಲಿ ಕೊಡ್ತಾ ಇದ್ದೀನಿ. ananthnag ಅವರಿಗೆ ಈ ಪ್ರಶಸ್ತಿ ಬಂದಾಗ ಒಂದು ಲೇಖನವನ್ನು ನೋಡಿದೆ ನಾನು. ananthnag ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡಿಸಿದ ಆ ಕನ್ನಡಿಗ ಯಾರು ಅಂತ ಅದರ ಒಂದು ಹೆಡ್ಡಿಂಗು. ನೀವು ಆ ಲೇಖನವನ್ನು ಪೂರ್ತಿಯಾಗಿ ಓದಿದ್ರೆ ಅಲ್ಲಿ ಬೇರೆ ಅದೇ ವಿಚಾರ ಬಿಂಬಿತವಾಗಿದೆ. ಆದರೆ ಆ ಒಂದು ಹೆಡ್ಡಿಂಗನ್ನು ನೋಡಿದ ತಕ್ಷಣ ಯಾರೋ ಒಂದು ವಶೀಲಿ ಬಾಜಿ ಮಾಡಿ ananthnag ಅವರಿಗೆ ಪ್ರಶಸ್ತಿಯನ್ನು ಕೊಡಿಸಿದಾರೇನೋ ಅನ್ನುವಂಥ ಒಂದು ಕುತೂಹಲ ಕೂಡ ನಿಮಗೆ ಬರುತ್ತೆ. ಆ ಕುತೂಹಲ ಮೂಡಿಸುವ ಸಲುವಾಗಿ ಅಂಥದ್ದೊಂದು ಹೆಡ್ಡಿಂಗನ್ನು ಹಾಕ್ತಾರೆ. ಇದಕ್ಕೆ ಬೇರೆ ಕಾರಣವೂ ಇದೆ. ಅಂದರೆ ನೋಡಿ, ಈಗ rajkumar ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂತು, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಂತು, ಶ್ರೇಷ್ಠ ಗಾಯಕ ರಾಷ್ಟ್ರ ಪ್ರಶಸ್ತಿ ಬಂತು. ಈ ಎಲ್ಲ ಸಂದರ್ಭಗಳಲ್ಲೂ Rajkumar ಅವರಿಗೆ ಇಂಥವರು ಆ ಪ್ರಶಸ್ತಿಯನ್ನು ಕೊಡಿಸಿದರು ಅಂತ ಒಂದಿಷ್ಟು ಜನ ಅಪಸ್ವರವನ್ನು ಎತ್ತಿದರು. ಅಂದರೆ ಯಾರೋ ರೆಕಮೆಂಡ್ ಮಾಡಿ ಅಣ್ಣ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡಿಸಿದ್ದಾರೆ ಅಂತ. ಎಲ್ಲ ಪ್ರಶಸ್ತಿಗಳನ್ನು ಮೀರಿ ಬೆಳೆದಿರುವಂಥ ಒಬ್ಬ ಕಲಾವಿದನಿಗೆ ತಡವಾಗಿ ಆದರೂ ಅಂಥದ್ದೊಂದು ಪ್ರಶಸ್ತಿ ಬಂತಲ್ಲ ಅಂತ ನಮ್ಮವರೇ ಆದವರು ಸಂತೋಷ ಪಡೋದು ಬಿಟ್ಟು ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತಾರಲ್ಲ, ಹಾಗೆ ಯಾರು ಕೊಡಿಸಿದ್ದು ಅನ್ನೋದರ ಹಿಂದೆ ಹೋಗ್ತಾರೆ. ananthnag ಅವರ ವಿಚಾರದಲ್ಲಿ ಇಂಥದ್ದೊಂದು ಲೇಖನ ಪ್ರಕಟವಾಗಿದ್ದು ಕೂಡ ಇದೇ ಒಂದು ಹಿನ್ನೆಲೆಯಲ್ಲಿ. ಆದರೆ ಅಲ್ಲಿ ನೀವು ಒಳಗೆ ವಿಚಾರವನ್ನು ಓದಿದರೆ ಮೂರು ವರ್ಷಗಳ ಹಿಂದೆ ಪ್ರಧಾನಿ ಮೋದಿಯವರು ಈ ನಾಗರಿಕ ಪ್ರಶಸ್ತಿಗಳಿಗೆ ಸಾರ್ವಜನಿಕರೇ ಹೆಸರನ್ನು ಸೂಚಿಸಬಹುದು ಅನ್ನುವಂಥ ಒಂದು ತಿದ್ದುಪಡಿಯನ್ನು ತಂದರು. ಹಾಗಾಗಿ ನಮ್ಮಿಷ್ಟದ ಕಲಾವಿದರನ್ನು, ಕ್ರೀಡಾಪಟುಗಳನ್ನು, ರಾಜಕೀಯ ನಾಯಕರನ್ನು, ಯಾರನ್ನಾದರೂ ಸರಿ, ಸಮಾಜ ಸೇವಕರನ್ನು, ಹೀಗೆ ಯಾರನ್ನಾದರೂ ಸರಿ ನಾವೇ ಹೆಸರು ಸೂಚಿಸಬಹುದು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ತಂದಿದ್ದಾರೆ. ಆ ಒಂದು ವ್ಯವಸ್ಥೆಯಿಂದಾಗಿ ಇವತ್ತು ಯಾರು ಬೇಕಾದರೂ ಈ ಪದ್ಮ ಪ್ರಶಸ್ತಿಗಳಿಗೆ ಯಾರ ಹೆಸರನ್ನು ಬೇಕಾದರೂ ಸೂಚಿಸಬಹುದು. ಹಾಗೆ ಸೂಚಿಸಿದ ತಕ್ಷಣ ಅವರಿಗೆ ಪ್ರಶಸ್ತಿ ಬರುತ್ತೆ ಅಂತಲ್ಲ, ಆ ಒಂದು ವೋಟಿಂಗನ್ನು ಗಣನೆಗೆ ತಗೊಂಡು ಅವರೂ ಕೂಡ ಅದರಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡಿ ಆ ಪ್ರಶಸ್ತಿಯನ್ನು ಕೊಡ ಮಾಡ್ತಾರೆ. ಹಾಗಾಗಿ ಕನ್ನಡಿಗರು ಮೂರು ವರ್ಷಗಳಿಂದ ananthnag ಅವರಿಗೆ ಈ ಪ್ರಶಸ್ತಿ ಬರಬೇಕು ಅಂತ ಹೇಳಿ ವೋಟ್ ಮಾಡಿದ್ರಿಂದಾಗಿ ಕೇಂದ್ರ ಸರ್ಕಾರ ಕೂಡ ಕಣ್ಣು ತೆರೆದು ಅವರಿಗೆ ಆ ಪ್ರಶಸ್ತಿಯನ್ನು ಈಗ ಕೊಡ ಮಾಡಿದೆ. ಅವರಿಗೆ ಅಭಿನಂದನೆಗಳನ್ನು ಮೊದಲಿಗೆ ಸಲ್ಲಿಸೋಣ. ananthnag ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಸಂಕಲ್ಪ ಚಿತ್ರದಿಂದ ಕನ್ನಡ ಬೆಳ್ಳಿ ತೆರೆಗೆ ಪರಿಚಿತರಾಗ್ತಾರೆ. ಅದರ ಮರುವರ್ಷವೇ ಶ್ಯಾಮ್ ಬೆನಗಲ್ ಅವರು ಅವರನ್ನು ಹಿಂದಿ ಬೆಳ್ಳಿ ತೆರೆಗೆ ಕೂಡ ಪರಿಚಯಿಸ್ತಾರೆ. ಆ ಕುರಿತಂತೆ ಇತ್ತೀಚೆಗೆ ಕಾಲವಾದ ಶ್ಯಾಮ್ ಬೆನಗಲ್ ಅವರನ್ನು ಕುರಿತ ಸಂಚಿಕೆಯಲ್ಲಿ ವಿಸ್ತೃತವಾಗಿ ನಾವು ಹೇಳಿದ್ದೀವಿ. ಅದಾದ ಮೇಲೆ ಮತ್ತೆ ಕನ್ನಡ ಚಿತ್ರಗಳಲ್ಲಿ ananthnag ಅವರು ತೊಡಗಿಕೊಂಡು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸ್ತಾ ಬಂದಿದ್ದಾರೆ. ಇವತ್ತಿಗೂ ಕೂಡ ಸಕ್ರಿಯವಾಗಿ ಚಲನಚಿತ್ರದಲ್ಲಿ ತಮ್ಮ ಸ್ಥಾನವನ್ನು ಕಾಪಾಡಿಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ನೋಡಿದ್ರೆ ananthnag ಅವರಿಗೆ ಪ್ರಶಸ್ತಿ ಬಂದಿದ್ದು ಬಹಳ ನಿಧಾನವಾಗಿ. ಯಾಕೆಂದರೆ ಅವರು ತಮ್ಮ ಚಿತ್ರ ಜೀವನದಲ್ಲಿ ಮಹತ್ವದ ಮೈಲಿಗಲ್ಲುಗಳನ್ನು ಆರಂಭದ ವರ್ಷಗಳಿಂದಲೇ ದಾಟ್ತಾ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಪ್ರಶಸ್ತಿ ಇನ್ನೂ ಮೊದಲೇ ಬರಬೇಕಾಗಿತ್ತು. ಆದರೆ ತಡವಾಗಿ ಆದರೂ ಬಂತಲ್ಲ ಅನ್ನೋದು ನಮ್ಮ ಕನ್ನಡಿಗರಿಗೆ ಒಂದು ರೀತಿಯ ಸಮಾಧಾನ, ಸಂತೋಷ. ananthnag ಅವರು ಕೂಡ ಪ್ರಾಂಜಲ ಮನಸ್ಸಿನಿಂದ ಆ ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಆದರೆ ಎಲ್ಲರಿಗೂ ಆ ರೀತಿಯ ಒಂದು ಪ್ರಾಂಜಲ ಮನಸ್ಸು ಇರೋದಿಲ್ಲ. ಕೆಲವರಿಗೆ ಬೇರೆ ಬೇರೆ ರೀತಿಯ ಬೇಸರಗಳಿರುತ್ತೆ. ಅದಕ್ಕೆ ಉದಾಹರಣೆಗಳನ್ನು ಈಗ ಕೊಡ್ತಾ ಹೋಗ್ತೀನಿ. ಇಸ್ವಿ ಎರಡು ಸಾವಿರದ ಹದಿಮೂರರಲ್ಲಿ ಗಾನ ಕೋಗಿಲೆ ಎಸ್.ಜಾನಕಿಯವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡುತ್ತೆ. ಆಗ ಅವರು ಅದನ್ನು ನಯವಾಗಿ ತಿರಸ್ಕರಿಸ್ತಾರೆ. ನನಗೆ ನೀವು ಪ್ರಶಸ್ತಿಯನ್ನು ಕೊಟ್ಟಿರೋದು ಸಂತೋಷ ತಂದಿದೆ, ಆದರೆ ನಾನು ಇದನ್ನು ಸ್ವೀಕಾರ ಮಾಡೋದಿಲ್ಲ ಅಂತ. ಯಾಕೆಂದರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲೇ ತಮ್ಮ ಹಾಡುಗಾರಿಕೆಯನ್ನು ಆರಂಭಿಸಿದಂಥ ಎಸ್.ಜಾನಕಿಯವರು ಕಾಲಕಾಲಕ್ಕೆ ತಮ್ಮ ಸಾಧನೆಗಳಿಂದ ನಾಲ್ಕು ರಾಷ್ಟ್ರ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಹಾಡಿ ಇಡೀ ದೇಶದಾದ್ಯಂತ ಜನಪ್ರಿಯರಾಗಿದ್ದಾರೆ. ಅಂಥವರಿಗೆ ಅವರ ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದು ಅವರಿಗೆ ಅಸಮಾಧಾನವನ್ನು ತಂದಿರುತ್ತೆ. ಅದಕ್ಕಾಗಿ ಅವರು ಆ ಪ್ರಶಸ್ತಿಯನ್ನು ನಿರಾಕರಣೆ ಮಾಡ್ತಾರೆ. ಜೊತೆಗೆ ಮುಕ್ತವಾಗಿ ತಮ್ಮ ಮನಸ್ಸಿನ ಭಾವನೆಯನ್ನು ಹೇಳ್ತಾರೆ. ನನಗೆ ಪ್ರಶಸ್ತಿಯನ್ನು ನೀವು ಹಿಂದೆ ಯಾವತ್ತೋ ಕೊಡಬೇಕಾಗಿತ್ತು, ಈಗ ತಡವಾಗಿ ಕೊಡ್ತಾ ಇದ್ದೀರಿ. ಒಂದು, ಇವತ್ತಿಗೆ ನೀವು ಕೊಡ್ತಾ ಇರುವಂಥ ಈ ಪ್ರಶಸ್ತಿಗಿಂತ ನಾನು ಹೆಚ್ಚು ಎತ್ತರ ಬೆಳೆದಿದ್ದೀನಿ, ಹಾಗಾಗಿ ನನಗೆ ಇದಕ್ಕಿಂತ ಹೆಚ್ಚಿನ ಪ್ರಶಸ್ತಿಯನ್ನು ನೀವು ಕೊಡಬೇಕಾಗಿತ್ತು. ಆದರೆ ಈ ಪ್ರಶಸ್ತಿಗಳ ನೀಡಿಕೆಯಲ್ಲಿ ಭಾರತದಲ್ಲೇ ಒಂದು ರೀತಿಯಲ್ಲಿ ಎರಡು ಭಾಗವನ್ನಾಗಿ ವಿಭಾಜಿಸಿ ಕೊಡಲಾಗ್ತಾ ಇದೆ. ಉತ್ತರ ಭಾರತದವರಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಈ ಪ್ರಶಸ್ತಿಗಳಲ್ಲಿ ಸಿಗ್ತಾ ಇದೆ, ಆದರೆ ದಕ್ಷಿಣ ಭಾರತೀಯರಿಗೆ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾನು ಈ ಪ್ರಶಸ್ತಿಯನ್ನು ನಿರಾಕರಣೆ ಮಾಡ್ತೀನಿ ಅಂತ ದಿಟ್ಟೆದೆಯಿಂದ ಹೇಳ್ತಾರೆ. ಅವರು ಹೇಳಿರುವ ಮಾತಿನಲ್ಲಿ ಯಾವುದೇ ತಪ್ಪಿಲ್ಲ. ಯಾಕೆಂದರೆ ಎಸ್.ಜಾನಕಿಯವರ ಸಾಧನೆ ಏನು ಅನ್ನೋದು ದೇಶದ ಮುಂದೆ ಇದೆ. ಅಂಥವರಿಗೆ ಆ ಒಂದು ವಯಸ್ಸಿನಲ್ಲಿ ಅಷ್ಟು ತಡವಾಗಿ ಆ ಪ್ರಶಸ್ತಿಯನ್ನು ಕೊಟ್ಟಿದ್ದು ಪ್ರಶಸ್ತಿ ಸಮಿತಿಯವರ ತಪ್ಪು. ಅದರಿಂದಾಗಿ ಈ ರೀತಿಯ ಘಟನೆ ಸಂಭವಿಸಿದ್ದು. ಹಾಗಂತ ದಕ್ಷಿಣದವರು ಮಾತ್ರವೇ ಈ ರೀತಿಯಾಗಿ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿದ್ದಾರೆ ಅಂತ ಅಲ್ಲ, ಬೇಕಾದಷ್ಟು ಜನ ಮಾಡಿದ್ದಾರೆ. ನಾನಿಲ್ಲಿ ಚಿತ್ರರಂಗದ ವ್ಯಕ್ತಿಗಳನ್ನು ಮುಖ್ಯವಾಗಿ ಇಟ್ಕೊಂಡು ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇರೋದ್ರಿಂದ ಇಲ್ಲಿ ಮತ್ತೊಂದು ಸಂಗತಿಯನ್ನು ಹೇಳ್ತಾ ಇದ್ದೀನಿ. ಇಸುವಿ ಎರಡು ಸಾವಿರದ ಹದಿನೈದರಲ್ಲಿ ಸಲೀಂ ಜಾವೇದ್ ಜೋಡಿಯ ಸಲೀಂ ಖಾನ್ ಅವರು, ಸಲ್ಮಾನ್ ಖಾನ್ ಅವರ ತಂದೆ, ಕನ್ನಡದ ರಾಜ ನನ್ನ ರಾಜ ಹಾಗೂ ಪ್ರೇಮದ ಕಾಣಿಕೆ ಚಿತ್ರಗಳಿಗೆ ಕಥೆಯನ್ನು ಬರೆದಂಥ ಜೋಡಿ, ಈ ಜೋಡಿಯ ಸಲೀಂ ಖಾನ್ ಅವರಿಗೆ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡ್ತಾರೆ. ಅವರು ಕೂಡ ಎಸ್.ಜಾನಕಿ ಅವರಂತೆಯೇ ಹೇಳ್ತಾರೆ, ನಾನು ಈ ಪ್ರಶಸ್ತಿಗಿಂತ ಮೇಲೆ ಬೆಳೆದು ಬಿಟ್ಟಿದ್ದೀನಿ, ಈ ಪ್ರಶಸ್ತಿಯನ್ನು ನಾನು ಸ್ವೀಕಾರ ಮಾಡಲ್ಲ ಅಂತ. ಆದರೆ ಒಂದು ಮಾಹಿತಿಯ ಪ್ರಕಾರ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಟ್ಟಿದ್ದರೆ ಅವರು ಸ್ವೀಕಾರ ಮಾಡ್ತಾಯಿದ್ರು, ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಿದ್ದರಿಂದಾಗಿ ಅದನ್ನು ಅವರು ನಿರಾಕರಣೆ ಮಾಡ್ತಾರೆ. ಯಾಕೆಂದರೆ ಸಲೀಂ ಖಾನ್ ಅವರು ಎಪ್ಪತ್ತರ ದಶಕದಿಂದಲೇ ಹಿಂದಿ ಚಿತ್ರರಂಗದಲ್ಲಿ ಒಂದು ಹೊಸ ಅಲೆಯನ್ನು ಹುಟ್ಟು ಹಾಕಿದಂಥ ಕಥೆಗಾರರು. ಶೋಲೆ, ದೀವಾರ್ ಇಂಥ ಚಿತ್ರಗಳಿಗೆ ಕಥೆಯನ್ನು ಬರೆದಂಥ ಜೋಡಿ. ಅಂಥ ಜೋಡಿಯ ಸಲೀಂ ಖಾನ್ ಅವರಿಗೆ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಈ ಪ್ರಶಸ್ತಿಯನ್ನು ಕೊಡಮಾಡುವಂಥ ಜರೂರತ್ತು ಏನಿತ್ತು, ಅದನ್ನು ಪ್ರಶಸ್ತಿ ಸಮಿತಿಯವರು ಯೋಚನೆ ಮಾಡಬೇಕಾಗಿತ್ತು. ಇನ್ನು ಪದ್ಮ ಪ್ರಶಸ್ತಿಯನ್ನು ಹಿಂದಿರುಗಿಸಿದವರ ವಿಚಾರಕ್ಕೆ ಬಂದರೆ, ಖ್ಯಾತ ಸಾಹಿತಿ ಖುಷ್ವಂತ್ ಸಿಂಗ್ ಅವರು ಇಂದಿರಾ ಗಾಂಧಿಯವರು ಆಪರೇಷನ್ ಬ್ಲೂ ಸ್ಟಾರ್ ಮಾಡಿದ ನಂತರ ತಮಗೆ ಬಂದಿದ್ದಂಥ ಪದ್ಮ ಪ್ರಶಸ್ತಿಯನ್ನು ಆ ಒಂದು ಆಪರೇಷನ್ನನ್ನು ಪ್ರತಿಭಟಿಸುವ ಸಲುವಾಗಿ ಸರ್ಕಾರಕ್ಕೆ ಹಿಂದಿರುಗಿಸಿದ್ದು ದಾಖಲೆಗಳಲ್ಲಿದೆ. ಈ ನಾಗರಿಕ ಪ್ರಶಸ್ತಿಗಳನ್ನು ವ್ಯಕ್ತಿ ಬದುಕಿದ್ದಾಗಲೇ ಕೊಡಬೇಕು ಅಂತ ಇಲ್ಲ, ಮರಣ ಹೊಂದಿದ ಮೇಲೆ ಕೂಡ ಮರಣೋತ್ತರ ಪ್ರಶಸ್ತಿಯನ್ನು ಕೊಡ ಮಾಡ್ತಾರೆ. ಇದೇ ವಿಚಾರಕ್ಕೆ ಇತ್ತೀಚೆಗೆ ಸೋನು ನಿಗಮ್ ಅವರು ತಮ್ಮ ಒಂದು ಬೇಸರವನ್ನು ಹೊರಹಾಕಿದ್ದಾರೆ. ಯಾಕೆಂದರೆ ಕಿಶೋರ್ ಕುಮಾರ್ ಅವರಿಗೆ ಯಾವುದೇ ಒಂದು ಈ ನಾಗರಿಕ ಪ್ರಶಸ್ತಿಯು ಬಂದಿಲ್ಲ ಅಂತ. ಕಳೆದ ವರ್ಷ ಮೊಹಮ್ಮದ್ ರಫಿ ಅವರ ಜನ್ಮ ಶತಮಾನೋತ್ಸವ ವರ್ಷವಾದ್ದರಿಂದ ಅವರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿ ಬರಬೇಕು ಅನ್ನುವಂಥ ಒಂದು ಕೂಗು ಕೇಳಿ ಬಂದಿತ್ತು. ಆದರೆ ಅವರು ಯಾರಿಗೂ ಮರಣೋತ್ತರವಾಗಿ ಪ್ರಶಸ್ತಿ ಬಂದಿಲ್ಲ. ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದಂಥ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡಿದಾಗ ಅವರ ಕುಟುಂಬದವರು ಬೇಡ, ಅದನ್ನು ನಾವು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ನಿರಾಕರಿಸ್ತಾರೆ. ಯಾಕೆಂದರೆ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಭಾರತ ರತ್ನವನ್ನು ಕೊಡೋದಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೂ ಕಾಯಬೇಕಾಗಿತ್ತ. ಇದು ಆ ಕುಟುಂಬದವರಷ್ಟೇ ಅಲ್ಲ, ಇಡೀ ಭಾರತದ ಜನತೆಯ ಒಂದು ಅಭಿಪ್ರಾಯವಾಗಿತ್ತು. ಹೀಗೆ ಭಾರತ ರತ್ನ ಪ್ರಶಸ್ತಿಯನ್ನು ನಿರಾಕರಿಸಿದವರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಹಾಗೂ ರಾಜಕೀಯ ಧುರೀಣ ಎಚ್ ಎನ್ ಕುಂಜ್ರು ಅವರು ಕೂಡ ಇದ್ದಾರೆ, ಹೃದಯನಾಥ್ ಕುಂಜ್ರು ಅವರು. ಅದಲ್ಲದೆ ಅಬ್ದುಲ್ ಕಲಾಂ ಆಜಾದ್ ಅವರು ಕೂಡ ಈ ಭಾರತ ರತ್ನ ಪ್ರಶಸ್ತಿಯನ್ನು ನಿರಾಕರಿಸಿದವರ ಪಟ್ಟಿಯಲ್ಲಿದ್ದಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಪ್ರಶಸ್ತಿಗಳನ್ನು ಸ್ಥಾಪನೆ ಮಾಡಲಾಯಿತಾದರೂ ಎರಡು ಬಾರಿ ಈ ಪ್ರಶಸ್ತಿಗಳನ್ನು ಕೊಡೋದನ್ನು ಕೆಲವು ವರ್ಷಗಳ ಕಾಲ ನಿಲ್ಲಿಸಲಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆಗ ಅಧಿಕಾರದಲ್ಲಿದ್ದಂಥ ಮೊರಾರ್ಜಿ ದೇಸಾಯಿಯವರ ನೇತೃತ್ವದ ಸರ್ಕಾರವೇ ಈ ಪ್ರಶಸ್ತಿಗಳನ್ನು ಒಂದು ಸಾಂವಿಧಾನಿಕ ನೆಲೆಗಟ್ಟಿನಲ್ಲಿ ಪ್ರಶ್ನೆ ಮಾಡಿದ್ದರಿಂದಾಗಿ ಆ ಎರಡು ವರ್ಷಗಳು ಪ್ರಶಸ್ತಿಯನ್ನು ಕೊಡ ಮಾಡಲಿಲ್ಲ. ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇಂದಿರಾ ಗಾಂಧಿಯವರು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಈ ಪ್ರಶಸ್ತಿಗಳನ್ನು ಮರುಸ್ಥಾಪನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸಂವಿಧಾನದ ಹದಿನೆಂಟನೇ ಪರಿಚ್ಛೇದದ ಪ್ರಕಾರ ಇದನ್ನು ಒಂದು ರೀತಿಯಲ್ಲಿ ಟೈಟಲ್ ಆಗಿ ಬಳಸ್ಕೊಳ್ಳಲಾಗುತ್ತೆ. ಹಾಗಾಗಿ ಈ ಪ್ರಶಸ್ತಿಗಳನ್ನು ಕೊಡಮಾಡ್ತಾ ಇರೋದು ಸರಿ ಅಲ್ಲ ಅಂತ ಹೇಳಿ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರವೇ ಕೋರ್ಟಿನಲ್ಲಿ ಒಂದು ದಾವೆಯನ್ನು ಹೂಡಿದ್ರಿಂದಾಗಿ ಆ ಪ್ರಶಸ್ತಿಗಳನ್ನು ಕೊಡಲಿಲ್ಲ. ಇನ್ನು ಇದೇ ರೀತಿಯಾಗಿ ಬೇರೆ ಬೇರೆಯವರು ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೂ ಈ ಪದ್ಮ ಪ್ರಶಸ್ತಿಗಳನ್ನು ತಡೆ ಹಿಡಿಯಲಾಗಿತ್ತು. ಅದಾದ ಮೇಲೆ ಮತ್ತೆ ಪ್ರಶಸ್ತಿಗಳನ್ನು ಕೊಡುವ ಪರಿಪಾಠ ಆರಂಭವಾಯಿತು. ಇವತ್ತಿಗೂ ಆ ಒಂದು ಪ್ರಶಸ್ತಿಗಳನ್ನು ಕೊಡುವ ಪರಿಪಾಠ ನಡ್ಕೊಂಡು ಬರ್ತಾ ಇದೆ. ಹಿಂದಿ ಬೆಳ್ಳಿತೆರೆಯ ಮತ್ತೊಬ್ಬ ಪ್ರತಿಭಾವಂತ ಕಲಾವಿದರಾದ ನಸೀರುದ್ದೀನ್ ಶಾ ಅವರಿಗೆ ಎರಡು ಸಾವಿರದ ಒಂದರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡ ಮಾಡಿದಾಗ ಅವರು ಕೂಡ ಆ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿದ್ರು. ಯಾವುದೇ ಒಂದು ಪ್ರಶಸ್ತಿಯನ್ನು ಕೊಡುವಾಗ ಅದು ಅರ್ಹರಿಗೆ ಸಂದಾಯವಾಗಬೇಕು ಅನ್ನುವುದರ ಜೊತೆಗೆ ಅದು ಸಕಾಲಕ್ಕೆ ಸಂದಾಯವಾಗಬೇಕು ಅನ್ನುವಂಥ ಒಂದು ಅಂಶವನ್ನು ಕೂಡ ಎಲ್ಲರೂ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಅದರಲ್ಲೂ ಮುಖ್ಯವಾಗಿ ಪ್ರಶಸ್ತಿಯನ್ನು ಕೊಡಮಾಡುವಂಥ ಸರ್ಕಾರಗಳು, ಆ ಪ್ರಶಸ್ತಿಯನ್ನು ಯಾರಿಗೆ ಕೊಡಬೇಕು ಅಂತ ನಿರ್ಧರಿಸುವಂಥ ಕಮಿಟಿಗಳು, ಇವರೆಲ್ಲರೂ ಸರಿಯಾದ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡಿದ್ರೆ ಸಕಾಲಕ್ಕೆ ಸರಿಯಾದವರಿಗೆ ಪ್ರಶಸ್ತಿಗಳು ಬಂದಾಗ ಈ ರೀತಿಯ ನಿರಾಕರಣೆ ಮಾಡೋದಾಗಲಿ ಅಥವಾ ಗೊಂದಲಗಳಾಗಲಿ ಇರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಇತ್ತೀಚೆಗೆ Karnataka ಸರ್ಕಾರ ಸಿನಿಮಾಗಳಿಗೆ ಕೊಡಮಾಡುವ ಪ್ರಶಸ್ತಿಗಳ ವಿಚಾರದಲ್ಲಿ ಕೂಡ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ಪ್ರಶಸ್ತಿಯನ್ನು ಈಗ ಘೋಷಣೆ ಮಾಡಿ ಕಿಚ್ಚ ಸುದೀಪ್ ಅವರಿಗೆ ಶ್ರೇಷ್ಠ ನಟ ಪ್ರಶಸ್ತಿಯನ್ನು ಕೊಟ್ಟಿದ್ದರಿಂದಾಗಿ ಅವರು ಆ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿದ್ದು, ಅದರ ಹಿನ್ನೆಲೆಯನ್ನು ಕೂಡ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಅಂದರೆ ಈ ಪ್ರಶಸ್ತಿಗಳನ್ನು ಕೊಡುವಾಗ ಸಕಾಲಕ್ಕೆ ಕೊಡೋದು ಹಾಗೂ ಸರಿಯಾದವರಿಗೆ ಕೊಡೋದು ಎಷ್ಟು ಮುಖ್ಯ ಅನ್ನೋದು ಈ ವಿಚಾರಗಳಿಂದ ತಿಳಿಯುತ್ತೆ. ಹಿಂದೆ ಒಂದು ಕಾಲದಲ್ಲಿ ಸರ್ಕಾರವನ್ನು ಓಲೈಸ್ತಾ ಇದ್ದವರು ಹಾಗೂ ರಾಜಕಾರಣಿಗಳ ಮೂಲಕ ಲಾಬಿ ಮಾಡಿ ಪ್ರಶಸ್ತಿಯನ್ನು ತಮ್ಮ ಹೆಸರಿಗೆ ತೆಗೆದುಕೊಳ್ಳುವಂಥ ಜನರು ಇಂಥವರೇ ಹೆಚ್ಚಾಗಿ ತುಂಬಿದ್ರು. ಆದರೆ ಕಾಲ ಕಾಲಕ್ಕೆ ಇವತ್ತು ಎಷ್ಟೋ ಪ್ರಶಸ್ತಿಗಳು ಪ್ರಕಟವಾದಾಗ ನಾವು ಹೆಸರನ್ನೇ ಕೇಳಿಲ್ಲದೆ ಇರುವಂಥ ನಿಜವಾದ ಎಲೆಮರೆಯ ಕಾಯಿಯಂಥ ಸಾಧಕರಿಗೆ ಪ್ರಶಸ್ತಿಗಳು ಬರ್ತಾ ಇರೋದು ಒಂದು ಒಳ್ಳೆಯ ಬೆಳವಣಿಗೆ. ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿಯೂ ಇವತ್ತು ಇನ್ನಷ್ಟು ಸಾಧಕರು ಎಲೆಮರೆಯ ಕಾಯಿ ಹಾಗೆ ಎಲ್ಲೆಲ್ಲೋ ಅಡಗಿ ಕೂತಿದ್ದಾರೆ. ಅವರಿಗೆ ಪ್ರಶಸ್ತಿಯನ್ನು ಕೊಡುವ ಸಲುವಾಗಿ ಸಾರ್ವಜನಿಕರಾದ ನಾವೇ ಸರ್ಕಾರ ಮಾಡಿರುವಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಒಂದು ಮತವನ್ನು ಚಲಾಯಿಸುವ ಮೂಲಕ, ಅವರ ಹೆಸರನ್ನು ಸೂಚಿಸುವ ಮೂಲಕ ಅರ್ಹರಿಗೆ ಪ್ರಶಸ್ತಿಯನ್ನು ಕೊಡಿಸುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.